ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಿಂದ ಕೂಡಿದೆ ಎಂದು ತುರುವೇಕೆರೆ ಶಾಸಕ ಹಾಗೂ ಚಿತ್ರದುರ್ಗ ಜಿಲ್ಲಾ ಜೆಡಿಎಸ್ ಉಸ್ತುವಾರಿ ಟಿ ಕೃಷ್ಣಪ್ಪ ಆರೋಪಿಸಿದರು. ನಗರದ ಜೆಡಿಎಸ್ ಕಚೇರಿಯಲ್ಲಿ ಮಂಗಳವಾರ ಪಕ್ಷದ ಸದಸ್ಯತ್ವ ನೋಂದಣಿ ಅಭಿಯಾನ ಉದ್ಘಾಟಿಸಿ ಮಾತನಾಡಿದರು. ಪ್ರತಿ ಗ್ರಾಮಗಳಿಗೆ ಹೋಗಿ ಜೆಡಿಎಸ್ ಕಾರ್ಯಕರ್ತರು ಹೆಚ್ಚು ಸದಸ್ಯತ್ವ ನೋಂದಣಿ ಮಾಡಿಸಬೇಕು ಎಂದರು. ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತು ಗೆಲ್ಲುವಷ್ಟು ಸಾಮರ್ಥ್ಯ ಬೆಳೆಸಿಕೊಳ್ಳಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅಗತ್ಯ ವಸ್ತುಗಳ ಬೆಲೆ ಏರಿಸಿ ಜನಸಾಮಾನ್ಯ ಕತ್ತರಿಸುವಂತೆ ಮಾಡುವುದರ ವಿರುದ್ಧ ಹೋರಾಡಬೇಕು. ಇಲ್ಲಿಗೆ ಅಭ್ಯರ್ಥಿಗಳು ಯಾರೇ ಬಂದು ಚುನಾವಣೆ ಸ್ಪರ್ಧೆಗಳು ಅವಕಾಶ ಕೊಡುವ ಬದಲು ನೀವೇ ನಿಂತು ಗಟ್ಟಿಯಾಗಿ ಗೆಲ್ಲುವಂತಹ ಛಲ ನಿಮ್ಮಲ್ಲಿ ಇರಬೇಕು ಎಂದು ಹೇಳಿದರು. ಮಾಜಿ ಶಾಸಕ ತುಮಕೂರು ಎಚ್ ನಿಂಗಯ್ಯ ಮಾತನಾಡಿ, ಮುಂಬರುವ ಜಿಲ್ಲಾ ಪಂಚಾಯಿತಿ, ತಾಲೂಕಾ ಪಂಚಾಯಿತಿ ಚುನಾವಣಾ ಹತ್ತಿರ ಬರುತ್ತಿದೆ. ಜೆಡಿಎಸ್ ಪಕ್ಷವನ್ನ ತಳಮಟ್ಟದಿಂದ ಕಟ್ಟಬೇಕು ಎಂದರು ಹಾಗೂ ಸದಸ್ಯತ್ವ ನೋಂದಣಿ ಮಾಡಿಸಿ ಎಂದು ಕಾರ್ಯಕರ್ತರಿಗೆ ತಿಳಿಸಿದರು. ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಿ ಕಾಂತರಾಜ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಜಿಲ್ಲಾ ಜೆಡಿಎಸ್ ಜಿಲ್ಲಾಧ್ಯಕ್ಷ ಎಂ ಜಯಣ್ಣ, ಮಾಜಿ ಜಿಲ್ಲಾಧ್ಯಕ್ಷ ಡಿ ಯಶೋಧರ, ಜೆಡಿಎಸ್ ಪರಾಜಿತ ಅಭ್ಯರ್ಥಿ ವೀರಭದ್ರಪ್ಪ ಗೋಪಾಲಸ್ವಾಮಿ, ಸ್ಥಾಯಿ ಸಮಿತಿ ಅಧ್ಯಕ್ಷರು ನಸರುಲ್ಲಾ, ಮೊಳಕಾಲ್ಮೂರು ಕ್ಷೇತ್ರ ಜೆಡಿಎಸ್ ತಾಲೂಕಾ ಅಧ್ಯಕ್ಷ ಕರಿಬಸಪ್ಪ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Harish, NKS TV4 news, Nayakanahatti.
ನಾವೆಷ್ಟು ಮೆಂಬರ್ಶಿಪ್ ಅನ್ನು ಎನ್ರೋಲ್ ಮಾಡ್ತೀವಿ ಅದ್ರ ಮೇಲೆ ಪಕ್ಷ ಬೇಸ್ ಆಗ್ತದೆ. ದಯಮಾಡಿ ಮೆಂಬರ್ಶಿಪ್ಪು ಈ ಬಿಲ್ಡಿಂಗ್ ಎಷ್ಟು ಪಿಲ್ಲರ್ ಅವಶ್ಯನೋ ಮೆಂಬರ್ಶಿಪ್ ಆಗೋದು ಅಷ್ಟೇ ಅವಶ್ಯ ಈ ಪಾರ್ಟಿಗೆ. ಹಾಗಾಗಿ ದಯಮಾಡಿ ಮೆಂಬರ್ಶಿಪ್ ಅನ್ನು ಎನ್ರೋಲ್ ಮಾಡಿದ್ದ ಸಂದರ್ಭದಲ್ಲಿ ಹೇಳ್ತಾ, ಯಾರ್ಯಾರು ಅಭ್ಯರ್ಥಿ ಆಗಿದ್ರು, ರವೀಂದ್ರಪ್ಪನವ್ರು ಇರ್ಬೋದು, ಅಭ್ಯರ್ಥಿಗಳು ಯಾರ್ಯಾರಾಗಿದ್ದೀರಿ ಅವ್ರ ಜೊತೆಗೆ ನೀವು ಆ ತಾಲೂಕಿನ ಅಧ್ಯಕ್ಷರನ್ನ ಒಡಗೂಡಿ ಮಾಡಬೇಕು. ಹೆಚ್ಚು ಅಭ್ಯರ್ಥಿಯಾಗಿರೋ ಜವಾಬ್ದಾರಿ ಇರ್ತದೆ. ಕಾರಣ ಏನಂದ್ರೆ ಅಲ್ಲಿ ಸ್ವಲ್ಪ ಒಡನಾಟ ಇರ್ತದೆ ಜನಗಳಲ್ಲಿ. ಹಾಗಾಗಿ ಅವರು ಓಡಾಡಿ ಆ ತಾಲೂಕಿನ ಅಧ್ಯಕ್ಷ ಕಟ್ಕೊಂಡು ಮೆಂಬರ್ಶಿಪ್ ಮಾಡಬೇಕು. ಕೇವಲ ತಾಲೂಕು ಪಂಚಾಯತಿ ಮೆಂಬರ್ ಹೋದರೆ ಅಷ್ಟು ಎಫೆಕ್ಟ್ ಆಗಲ್ಲ. ಯಾರ್ಯಾರು ಇದ್ದಾರೆ ಅವ್ರನ್ನ ಸೇರ್ಕೊಂಡು ಮಾಡಿದ ಅನುಕೂಲ. ಇಲ್ಲಿ ಯಾರು ಇಲ್ಲ ಅಂದ್ರೆ ಪರವಾಗಿಲ್ಲ, ನಮ್ಮ ಜಯಣ್ಣನೇ ಸ್ಟ್ರಾಂಗ್ ಇದ್ದಾರೆ. ಇಲ್ಲಿ ಉಸ್ತುವಾರಿನ ನಿಜವಾಗಿಯೂ ನಮ್ಮ ಇವ್ರನ್ನ ಕಾಂತರಾಜನೇ ಮಾಡಿ ಚೆನ್ನಾಗಿತ್ತು. ಏಕೆಂದರೆ ವಿಷಯನ ಚೆನ್ನಾಗಿ ಮನ್ನಣೆ ಮಾಡ್ತಾರೆ. ಹಾಗಾಗಿ ನಿಜವಾಗಿಯೂ ಸಹ ಖುಷಿಯಾಗಿದೆ. ಇಲ್ಲಿ ಇಂಪೋರ್ಟ್ ಮಾಡ್ಕೊಳ್ಳೋದು ಬಿಟ್ಬಿಡಿ. ಯಾವನೋ ಹೊರಗಡೆಯಿಂದ ಬಂದವನು ದುಡ್ಡಿರೋ ಬಂದು MLA ನಿಲ್ತಾರೆ ಅಂತಲ್ಲ, ಅದು ಬಿಟ್ಬಿಡ್ಬೇಕು, ಅದಾಗೋದಿಲ್ಲ. ಇಲ್ಲಿ ಯಾರು ಸಮರ್ಥರು ಅಂಥವನ್ನ ಕ್ಯಾಂಡಿಡೇಟ್ ಮಾಡಬೇಕು ಮುಂದಿನ ಚುನಾವಣೆಗಳಲ್ಲಿ. ಅದಕ್ಕೆ ಯಾಗಪ್ಪ ಆಗ್ಬೇಕು ಅಭ್ಯರ್ಥಿ ಆಗೋರು ಅದು ಅಭ್ಯರ್ಥಿಯಾಗಿ ಬಯಸೋರು ತಾವು ತಮ್ಮ ತಮ್ಮ ಕ್ಷೇತ್ರದಲ್ಲಿ ನಾನು ಇಂಡಿಪೆಂಡೆಂಟ್ ನಿಂತು ಗೆಲ್ತೀನೋ ಅನ್ನೋ ಮಟ್ಟಕ್ಕೆ ನೀವು ಆ ಪಕ್ಷವನ್ನು ಕಟ್ಕೋಬೇಕು. ಅప్పుడు ಟಿಕೆಟ್ ಮಿಸ್ ಆಯ್ತು ಅಂದ್ರೆ ಶೆಡ್ ಹೊಡಿಬೇಕು, ಹೋಗ ನೀನ್ ಟಿಕೆಟ್ ಹೋದ್ರೆ ಹೋಯ್ತು, ನಾನು ನಿಂತು ಇಂಡಿಪೆಂಡೆಂಟ್ ಹೋದ್ರೆ ನಿಮ್ಮ ಮನೆ ಹುಡುಗ ಬಂದು ಟಿಕೆಟ್ ಕೊಡ್ತೀವಿ ನಾವೇ, ಬಾರ ನಿನ್ ತಮ್ಮಯ್ಯ ಗೆಲ್ವ ಅಂತ. ಆ ರೀತಿ ನೀವು ಪಕ್ಷನ ಬೆಳೆಸ್ಕೋಬೇಕು. ಇಂಡಿಪೆಂಡೆಂಟ್ ನಿಲ್ಲುವಂತ ಮಟ್ಟಕ್ಕೆ ನೀವು 6 ಜನ ಅಭ್ಯರ್ಥಿಗಳು ಪ್ರಿಪೇರ್ ಆದ್ರೆ ಯಾವ ಬಿಜೆಪಿನೂ ನಮ್ಮನ್ನ ಏನ್ ಮಾಡೋಕ್ಕಾಗಲ್ಲ. ಏನಣ್ಣ ಎಷ್ಟು ಸಿ ನಾನು ಸಹ ನನ್ನನ್ನು 4
ಸ್ವಲ್ಪ ತುರ್ತಾಗಿ ನಾವು ಸಭೆ ಕರೆದ್ವಿ. ಒಂದು 5-6 ದಿವಸದಿಂದ ಈಚೆಗೇನೆ ನಾವು ಈ ತೀರ್ಮಾನ ಮಾಡಿ ಸಭೆ ಕರೆದ್ವಿ. ಸಾಕಷ್ಟು ಸಂಖ್ಯೆಯಲ್ಲಿ ತಾವು ಕೂಡ ಬಂದಿದ್ರಿ, ಇನ್ನೂ ಈಚೆಗೆ ಬರಬೇಕಾಗಿತ್ತು. ಅದರಲ್ಲೂ ಕೂಡ ನಾವು ನಮ್ಮ ಅಧ್ಯಕ್ಷರುಗಳು ಆಯಾ ತಾಲೂಕಲ್ಲಿ ಈ ಕಾರ್ಯಕ್ರಮ ನೋಂದಣಿ ಕಾರ್ಯಕ್ರಮ ಮಾಡಿ ಅಲ್ಲಿ ಸೇರಿಸಿ ಈ ಕಾರ್ಯಕ್ರಮಗಳನ್ನ ಮುಂದಿನ ದಿನಗಳಲ್ಲಿ ಮಾಡಬೇಕಾಗುತ್ತೆ ಅನ್ನೋಂಥ ಮಾತನ್ನು ಕೂಡ ಹೇಳ್ತಾ ನಮ್ಮ ಮಟ್ಟಕ್ಕೆ ಮಾತಾಡ್ತಾ ಇದ್ರು. ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಸುಮಾರು 18 ಕ್ಷೇತ್ರಗಳಲ್ಲಿ ಗೆಲುವಿಗೆ ನಮ್ಮ ಪಕ್ಷ ಕಾರಣವಾಯಿತು. ಆಗಿನಿಂದ ಜನತಾ ಪಕ್ಷ ನಾವು ಬಿಟ್ರೆ ಖಂಡಿತವಾಗ್ಲೂ ಸೋಲು ಅನುಭವಿಸ್ಬೇಕಾಗ್ತಿತ್ತು ಅನ್ನುವಂತ ಮನವರಿಕೆ ಬಿಜೆಪಿ ಅವ್ರಿಗೂ ಕೂಡ ಬಂತು. ಆ ಉದ್ದೇಶದಿಂದ ಇವತ್ತು ನಮ್ಮ ಕುಮಾರಣ್ಣ ಅವರನ್ನು ಕೂಡ ಕೇಂದ್ರದಲ್ಲಿ ಮಂತ್ರಿಯನ್ನಾಗಿ ಮಾಡಿ ಸಂಪುಟಕ್ಕೆ ಸೇರಿಸ್ಕೊಂಡಿದ್ದಾರೆ. ನಾಳೆನೂ ಕೂಡ ನಾವು ಇದೇ ರೀತಿ ಮುಂದುವರೆದ್ರೆ ನಮಗೆ ಶಕ್ತಿ ಐತೆ ಅಂದ್ರೆ ಮಾತ್ರ ಅವ್ರೇನಾದ್ರೂ ಕರೀತಾರೆ, ಟಿಕೆಟ್ ಕೊಡೋದ್ರಾಗೆ ಹೊಂದಾಣಿಕೆ ಮಾಡ್ಕೊಂಬನ, ನಾವು ನೀವು ಹಂಚ್ಕೊಂಬನ ಅಂತ ಮಾತನ್ನ ಅವ್ರು ಹೇಳ್ತಾರೆ. ನಾವೇನಾದ್ರೂ ವೀಕ್ ಆದ್ರೆ, ನಮ್ಗೇನು ಶಕ್ತಿ ಇಲ್ಲ ಅಂತಂದಾದ್ರೆ ಅವ್ರು ನಮ್ಮನ್ನ ಯಾರು ಕರೆಯೋದಿಲ್ಲ. ಹಾಗಾಗಿ ನಮ್ಮ ಶಕ್ತಿನ ನಾವು ನಮ್ಮ ಕ್ಷೇತ್ರದಲ್ಲಿ ಖಂಡಿತವಾಗ್ಲೂ ಉಳಿಸ್ಕೊಂಡಾಗ ಮಾತ್ರ ನಮ್ಮ ಪಕ್ಷಕ್ಕೆ ನೆಲೆ ಬೆಲೆ, ನಮ್ಮನ್ನು ಗುರುತಿಸೋದು, ಕರೆಯೋದು, ಮಾಡೋದು ಮಾಡ್ತಾರೆ ಯಾರಾದ್ರೂ. ನೀವ್ ಅಂದ್ಕೊಂಡಿದ್ದೀರ ನಾಳೆ ಬರುವಂತ ಜಿಲ್ಲಾ ಪಂಚಾಯತಿ ಮತ್ತೆ ತಾಲೂಕು ಪಂಚಾಯತಿಗಳಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಚುನಾವಣೆ ಮಾಡ್ಬೋದು, ಅವಾಗ ನಮ್ಗೆ ಟಿಕೆಟ್ ಸಿಗುತ್ತೆ, ನಾವ್ ಯಾವ್ದೋ ಒಂದು ಕ್ಷೇತ್ರದಿಂದ ಆಯ್ಕೆ ಆಗ್ಬೋದು ಅನ್ನೋಂಥ ಮನಸ್ಥಿತಿನಲ್ಲಿ ತಾವೆಲ್ಲ ಇದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಮಲ್ಲಿ ಶಕ್ತಿ ಇದ್ರೆ ಮಾತ್ರ ನಿಮ್ಮನ್ನ ಕರೀತಾರೆ, ಮಾತಾಡ್ತಾರೆ, ನೀನ್ ಹೇಳ್ದಾಗ ನನ್ಗೆ ಒತ್ತು ಕೊಡು ಅಂತ ಕೇಳ್ತಾರೆ. ಅಥವಾ ನೀವು ಅರ್ಧ ಅರ್ಧ ಹೆಚ್ಚಿನ ಕೆಲಸ ಮಾಡ್ಬೇಕು. ನಮ್ಮ ಕೃಷ್ಣಪ್ಪಣ್ಣವರು ಇವತ್ತು ಅವ್ರಿಗೆ ಶಾಲು ಹಾಕೋದ್ರ ಮೂಲಕ ಪಕ್ಷಕ್ಕೆ ಬರ್ಮಾಡ್ಕೊಂಡಿದ್ದಾರೆ. ಮೊದಲಿಂದ ಕೂಡ ಅವರು ನಮ್ಮ ಪಕ್ಷದಲ್ಲೇ ಇದ್ದವರು. ಮುಂದೆ ಕೆಲಸ ಮಾಡಿ ಹೆಚ್ಚಿನ ಸದಸ್ಯತ್ವ ನೋಂದಣಿ ಮಾಡೋದ್ರ ಮೂಲಕ ಈ ಪಕ್ಷಕ್ಕೆ ಶಕ್ತಿ ತುಂಬಬೇಕು ಅಂತ ಅವರಲ್ಲಿ ಮನವಿ ಮಾಡ್ಕೊಂಡು, ಇವತ್ತು ಇದುವರೆಗೂ ಈ ಸಭೆಯನ್ನ ಕುರಿತು ಸಾಕಷ್ಟು ವಿಚಾರಗಳನ್ನ ಮಾತಾಡಿದರೆ ನಾನಾದರೂ ಕೂಡ ನಿಮ್ಮಲ್ಲಿ ಮನವಿ ಮಾಡೋದಿಷ್ಟೇ. ಈಗ ಸಭೆ ಅಂತ್ಯ ತಲುಪ್ತಾ ಇದೆ. ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ, ಪುಸ್ತಕ ತಗೊಂಡೋಗಿ ಮನೆಯ ಬಿಸಾಕಿ ಸುಮ್ಮನಾಗೋದಲ್ಲ. ಒಂದೊಂದು ಬುಕ್ಕಲ್ಲಿ 25 ಮೆಂಬರ್ಶಿಪ್ ಮಾಡಬೇಕು. ಆ 25 ಮೆಂಬರ್ಶಿಪ್ ಮಾಡಿ ಸಕ್ರಿಯ ಸದಸ್ಯರಾಗಿ ಮತ್ತೆ ಆಯ್ಕೆ ಮಾಡಬೇಕು. ಅದರಲ್ಲಿ ಒಬ್ಬರಿರ್ತಾರೆ ಸಕ್ರಿಯ ಸದಸ್ಯರು, ಒಬ್ಬರಿರ್ತಾರೆ ಪ್ರಾಥಮಿಕ ಸದಸ್ಯರು, 25 ಜನ ಇರ್ತಾರೆ. ಹಾಗಾಗಿ ಒಂದೊಂದು ತಾಲೂಕಿಗೆ ಒಂದು 100-100 ಬುಕ್ಕು ವ್ಯವಸ್ಥೆ ಮಾಡಿದ್ದೀವಿ. 600 ಬುಕ್ಗಳನ್ನ ಇವತ್ತು 6 ತಾಲೂಕಿನವರು ಕೂಡ ಅದನ್ನು ವಿಂಗಡಣೆ ಮಾಡ್ಕೊಂಡು ತಗೊಂಡು ಹೋಗ್ಬೇಕು. ಆಮೇಲೆ 10 ರೂಪಾಯಿ ಏನು ಅವನು ಕೇಳೋದು ಅಂತಂದೇಳಿ ನಮ್ಮ ಮುಖಂಡರು ಹೇಳಿದರು. 10 ರೂಪಾಯಿ ಬಹಳ ಮುಖ್ಯ, 10 ರೂಪಾಯಿಗಿಂತ ಹೆಚ್ಚಾಗಿ ಅವನ ಇನ್ವಾಲ್ವ್ಮೆಂಟ್ ಬಹಳ ಮುಖ್ಯ. ಹಾಗಾಗಿ ನೀವು 10 ರೂಪಾಯಿ ಅವ್ರ ಹತ್ರ ಇಸ್ಕೊಂಬ್ಲೇಬೇಕು. 10 ರೂಪಾಯಿ ಏನ್ ಲೆಕ್ಕ ಅವನಿನ್ನೇ ಕೇಳೋದು ಅಂತ ನೀವು ನೆಗ್ಲೆಕ್ಟ್ ಮಾಡಬೇಡಿ. ಅವನಿಗೊಂದು ಕಮಿಟ್ಮೆಂಟ್ ಇರುತ್ತೆ, ನಾನು 10 ರೂಪಾಯಿ ಕೊಟ್ಟಿರೋದ್ರ ಜೊತೆಗೆ ಜನತಾದಳದ ಸದಸ್ಯ ಆಗಿದ್ದೀನಿ ಅನ್ನುವಂಥ ಮನೋಭಾವನೆ ಅವನಲ್ಲಿ ಖಂಡಿತ ಬರುತ್ತೆ. ಹಾಗಾಗಿ ನೀವು 10 ರೂಪಾಯಿನ ನೆಗ್ಲೆಕ್ಟ್ ಮಾಡಂಗಿಲ್ಲ. 10 ರೂಪಾಯಿ ಇಸ್ಕೊಂಡು ಒಂದು ಬುಕ್ಕಿಗೆ 250 ರೂಪಾಯಿ ಅಂತ ನೀವು ನಮ್ಮ ಜಿಲ್ಲಾ ಘಟಕಕ್ಕೆ ಪಾವತಿ ಮಾಡಿ ಎಲ್ಲರೂ ಕೂಡ ಬುಕ್ಕುಗಳನ್ನ ತಗೊಂಡೋಗ್ಬೇಕು. ಎಲ್ಲ ಅಧ್ಯಕ್ಷರುಗಳು ಕೂಡ ತಗೊಂಡೋಗಿ ಈ ತಿಂಗಳು ಕೊನೆ ಒಳಗಾಗಿ ನನಗೆ ಪೂರ್ಣ ಪ್ರಮಾಣದಲ್ಲಿ ಮೆಂಬರ್ಶಿಪ್ ಮಾಡಿ ಆ ಎಲ್ಲ ಮಾಹಿತಿಯನ್ನ ಮೆಂಬರ್ಶಿಪ್ಪು ಮತ್ತೆ ಪ್ರಾಥಮಿಕ ಸದಸ್ಯರ ಪೇಪರ್ಸ್ ಇವೆ ಏನ್ ಮಾಡಿದ್ರಿ ಶಂಕರಮೂರ್ತಿ ಅವರೇ, ಅವನ್ನೆಲ್ಲವನ್ನು ಕೂಡ ವ್ಯವಸ್ಥಿತವಾಗಿ ಆಯಾ ತಾಲೂಕಾ ಅಧ್ಯಕ್ಷರುಗಳಿಗೆ ತಲುಪಿಸಂತ ಕೆಲಸ ಮಾಡಬೇಕು. ಮುಖಂಡರುಗಳು ಕೂಡ ಎಲ್ಲ ಸೇರಿ ಒಬ್ಬರ ಕೈಲಿ ಆಗೋ ಕೆಲಸ ಅಲ್ಲ ಅದು, ಎಲ್ಲರೂ ಕೂಡ ಬೂತ್ ಮಟ್ಟದಲ್ಲಿ ಮಾಡಬೇಕು ಅನ್ನೋಂಥ ಮನವಿ ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಎಲ್ಲ ತಾಲೂಕಿನಿಂದ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿದಿರ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಇಲ್ಲಿ ಚಿತ್ರದುರ್ಗ ಜಿಲ್ಲೆನಲ್ಲಿ ಕಚೇರಿನಲ್ಲಿ ಆಗೋದಲ್ಲ, ಈ ಕಾರ್ಯ ತಾಲೂಕು ಮಟ್ಟದಲ್ಲಿ ನಾವು ಸದಸ್ಯತ್ವ ಅಭಿಯಾನ ಬಹಳ ಯಶಸ್ವಿಯಾಗಿ ವೇಗವಾಗಿ ಮಾಡಿ ಈಗ ರಾಜ್ಯದಲ್ಲಿ ನಾವು ಎಲ್ಲರಿಗಿಂತ ಹಿಂದಿದ್ದೀವಿ ಅನ್ನೋ ಅನ್ಸೈತೆ. ಒಂದು 5-6 ಜಿಲ್ಲೆನಲ್ಲಿ ನಾವು ಒಬ್ರು, ಬೇರೆ ಕಡೆಗೆ ಅಲ್ಲೇ ಪ್ರಾರಂಭ ಮಾಡ್ಯಾರ. ನಾನು ನಮ್ಮ ಮುಖಂಡರುಗಳು ಕರೆದು ದೊಡ್ಡ ಅದ್ದೂರಿಯಾಗಿ ಮಾಡ್ಬೇಕು ಅನ್ನೋಂಥ ವಿಚಾರದಿಂದ ಒಂದು 15 ದಿವಸ ಹಿಂದಾಗ್ಬಿಡ್ತು. ಆಗ್ಲಿ, ಏನೂ ತೊಂದರೆ ಇಲ್ಲ. ನೀವೆಲ್ಲ ಬಹಳ ಮನಸ್ಸು ಮಾಡಿ ಮಾಡಿದ್ರೆ ಅದೇನು ದೊಡ್ಡ ಕೆಲಸ ಅಲ್ಲ. 15 ದಿವಸದೊಳಗಾಗಿ ನೀವೆಲ್ಲರೂ ಮಾಡ್ಬೇಕು. ನಾಳೆಯಿಂದಲೇ ಆಯಾ ಭಾಗದ ಮುಖಂಡರುಗಳನ್ನೆಲ್ಲ ಕರೆಸಿ, ಹೋಬಳಿ ವೈಸ್ ಅಧ್ಯಕ್ಷರುಗಳನ್ನ, ಆ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳನ್ನ, ಗ್ರಾಮ ಬೂತ್ ಮಟ್ಟದ ಅಧಿಕಾರಿಗಳನ್ನ, ಏನಪ್ಪ ವಿಚಾರವಾಗಿ ನಮ್ಮ ಗಾಂಧಿ NREG ವರ್ಗ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಪಕ್ಷದಿಂದ ಗೆದ್ದಿರೋರು, ನಮ್ಮ ಪಕ್ಷ ಬೆಂಬಲಿತ ಅಭ್ಯರ್ಥಿಗಳು ಕಾರ್ಯಕರ್ತರಿದ್ದಾರೆ, ಯಾರು ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ, ಅವ್ರ ಮೆಂಬರ್ಗಳು ಎಸ್ಟಿಮೇಟ್ ಮಾಡ್ಕೊಂಡು ತಗೊಂಡೋದ್ರೆ ಅವನು EO ಮಾಡಿಲ್ಲ, CEO ಕಳಿಸಿರೋ ಅವನು ಅಪ್ರೂವಲ್ ಕೊಟ್ಟಿಲ್ಲ.